ದೊಡ್ಡ ಎಡವಟ್ಟು ಮಾಡ್ಬಿಟ್ಟಿದ್ದೀನಿ. ಆ ಎಡವಟ್ಟು ಏನಂತ ಹೇಳಿದ್ರೆ, ಒಂದು ಅಪಾರ್ಟ್ಮೆಂಟ್ ತೊಗೊಂಡಿದ್ದೀವಿ. ಇಲ್ಲಿಂದ ಏನೋ ಇದು ಕಾಣಿಸುತ್ತಂತೆ ತಾಜ್ ಮಹಲ್, ನೋಡೋಣ ಆಮೇಲಿಂದ ತೋರಿಸ್ತೀನಿ ಕಾಣಿಸಿದ್ರೆ. ಎಡವಟ್ ಮೇಲೆ ಎಡವಟ್ಟು, ಎಡವಟ್ ಮೇಲೆ ಎಡವಟ್ಟು ಆಗದೇ ಆಗೋಯ್ತು ಈ ಟ್ರಿಪ್ಪಲ್ಲಿ. ಏನಕ್ಕಂದ್ರೆ ನಮ್ಮ ಅಪ್ಪ ಅಮ್ಮ ಫಸ್ಟ್ ಟೈಮ್ ಫ್ಲೈಟ್ ಹತ್ತಾ ಇದ್ದಿದ್ದು ಅಥವಾ ಏರ್ಪೋರ್ಟಿಗೆ ಹೋಗಿದ್ದು. ಚಿನ್ನು ಬಾ ಬೇಗ, ಇಳಿ ಕೆಳಗೆ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಲೇಟ್ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂದರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೆ ಅಥವಾ ಶಾರ್ಟ್ಸ್ ಹಾಕಿದ್ರೆ ನಿಮಗೆ ಮಿಸ್ ಆಗಲ್ಲ, ಡೈರೆಕ್ಟಾಗಿ ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಏನಕ್ಕಂದರೆ ನಾನು ನೋಡ್ತಾ ಇದ್ದೀನಿ ಹತ್ತತ್ರ ಸಾವಿರದ ಮುನ್ನೂರು ಜನ ನೋಡ್ತಾ ಇದ್ದಾರೆ. ವ್ಯೂಸ್ ಬಂದ್ಬಿಟ್ಟು ನಂದು ತೌಸಂಡ್ ತ್ರೀ ಹಂಡ್ರೆಡ್ ಹತ್ತತ್ರ ಇದೆ. ಬಟ್ ಸಬ್ಸ್ಕ್ರೈಬರ್ಸ್ ಬಂದ್ಬಿಟ್ಟು ಮುನ್ನೂರ ಎಪ್ಪತ್ತ ಒಂದು ಇದ್ದಾರೆ ಇವತ್ತಿನ ಇದಕ್ಕೆ ಹೇಳ್ತಾ ಇದ್ದೀನಿ ನಾನು. ಯಾರೆಲ್ಲ ನನ್ನ ಚಾನಲ್ಸ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದರೆ ಮುನ್ನೂರ ಎಪ್ಪತ್ತ ಒಂದು ಜನಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂ ಮಾಡ್ಕೊಂಡಿಲ್ಲ ಆದಷ್ಟು ಬೇಗ ಹೋಗಿ ಮಾಡ್ಕೊಳ್ಳಿ. ಒಂದು ದೊಡ್ಡ ಎಡವಟ್ಟು ಮಾಡ್ಬಿಟ್ಟಿದ್ದೀನಿ. ಆ ಎಡವಟ್ಟು ಏನಂತ ಹೇಳಿದ್ರೆ, ಹಬ್ಬದ ದಿನ ಫ್ಲೈಟ್ ಟಿಕೆಟ್ಸ್ನ ಬುಕ್ ಮಾಡಿದ್ದು. ಹೌದು, ನಾನು ಫ್ಲೈಟ್ ಟಿಕೆಟ್ಸ್ ಬುಕ್ ಮಾಡುವಾಗ ನಾವು ಸೆಪ್ಟೆಂಬರ್ ಫಸ್ಟ್ ವೀಕ್ ಇಲ್ಲ ಸೆಕೆಂಡ್ ವೀಕಲ್ಲಿ ಹೋಗಬೇಕು, ಟ್ರಿಪ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೆಪ್ಟೆಂಬರ್ ಸೆಕೆಂಡ್ ವೀಕ್ ಅಂದರೆ ಹದಿಮೂರನೇ ತಾರೀಕು ನಾವು ಹೋಗಬೇಕು ಅಂತ ಫಿಕ್ಸ್ ಆಗಿತ್ತು. ಅವತ್ತೇ ನಾನು ಫ್ಲೈಟ್ ಟಿಕೆಟ್ಸ್ ಬುಕ್ ಮಾಡಬೇಕಿತ್ತು. ಆದರೆ ನಾನು ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಅಂದ್ಬಿಟ್ಟು ಆಗಸ್ಟ್ ಮಂತಲ್ಲಿ ಒಂದು ಎರಡು ಒಂದು ವಾರ ಏನೋ ಮುಂದಕ್ಕೆ ಹಾಕಿದೆ. ಆಮೇಲಿಂದ ಬುಕ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ತರ್ಟೀನ್ತ್ಗೆ, ಅಂದರೆ ಸೆಪ್ಟೆಂಬರ್ ಸೆಕೆಂಡ್ ವೀಕಿಗೆ. ಫ್ಲೈಟ್ ಟಿಕೆಟ್ಸ್ ಚಾರ್ಜಸ್ ಬಂದ್ಬಿಟ್ಟು ಹತ್ತತ್ರ ಹತ್ತು ಸಾವಿರ ಹನ್ನೊಂದು ಸಾವಿರ ಆಯಿತು. ನಾನು ಅದಕ್ಕೆ ಏನು ಮಾಡಿದೆ, ಫಸ್ಟ್ ವೀಕಿಗೆ ಬುಕ್ ಮಾಡಿಬಿಟ್ಟೆ. ನನಗೆ ಗೊತ್ತಿಲ್ಲ ಫಸ್ಟ್ ವೀಕ್ ಹಬ್ಬ ಅಂತ. ನಾನು ಫಸ್ಟ್ ವೀಕಿಗೆ ಬುಕ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಅಮ್ಮಂಗೆ ಕೇಳಿದೆ ಬುಕ್ ಮಾಡೋಕ್ಕೂ ಮುಂಚೆ, ನಮ್ಮ ಅಮ್ಮಂಗೆ ಕೇಳಿದೆ, ನನ್ನ ತಮ್ಮಂಗೂ ಕೇಳಿದೆ. ಆರನೇ ತಾರೀಕು ಬುಕ್ ಮಾಡ್ತಾ ಇದ್ದೀನಿ.
ಅದು ಒಂದು ತಿಂಗಳು ಹಿಂದೆ ಅಲ್ವಾ ನೀವು ಬುಕ್ ಮಾಡಿದ್ದು, ನಮ್ಗೆ ಗೊತ್ತಾಗಿಲ್ಲ.
ಹಾಂ, ನಾವು ಫ್ಲೈಟ್ ಟಿಕೆಟ್ಸ್ನ ಒಂದು ತಿಂಗಳು ಮುಂಚೆನೇ ಬುಕ್ ಮಾಡಬೇಕಲ್ವ, ನಾವು ಆಗಸ್ಟ್ ಮಂತಲ್ಲಿ ಬುಕ್ ಮಾಡೋಕ್ಕೆ ಶುರು ಮಾಡಿದ್ದು. ಆಗ ನಾನು ಕೇಳಿದೆ ಆರನೇ ತಾರೀಕಿಗೆ ಬುಕ್ ಮಾಡ್ತಾ ಇದ್ದೀನಿ, ಏನಕ್ಕಂದ್ರೆ ಹದಿಮೂರನೇ ತಾರೀಕಿಗೆ ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ ಫ್ಲೈಟ್ ಚಾರ್ಜಸ್ಸು, ಸೊ ಆರನೇ ತಾರೀಕು ಬುಕ್ ಮಾಡ್ತೀನಿ ಅಂತ ಅಂದೆ. ನಮ್ಮಮ್ಮನೂ ಹೂ ಅಂದರು, ನನ್ನ ತಮ್ಮನೂ ಹೂ ಅಂದ. ಸರಿ ಜೈ ಅಂತ ಅಂದ್ಕೊಂಡು ಆರನೇ ತಾರೀಕಿಗೆ ನಾನು ಬುಕ್ ಮಾಡಿಬಿಟ್ಟೆ. ಯಾವಾಗ ನಾನು ಮಾಡಿದ್ದು? ಆಗಸ್ಟಲ್ಲಿ ನಾನು ಮಾಡಿದ್ದು. ಆಮೇಲೆ ಬುಕ್ ಮಾಡಿ ಒಂದು ವಾರ ಆದಮೇಲೆ ನಮ್ಮಮ್ಮ ಸೆಪ್ಟೆಂಬರಲ್ಲಿ ಹಬ್ಬ ಇದೆ, ಆ ಟೈಮಲ್ಲಿ ನೀನು ಮಾಡಿಲ್ಲ ತಾನೇ ಅಂತ ಕೇಳಿದ್ರು. ನಾನು ಹಾ ಮಮ್ಮ ಮಾಡಿಲ್ಲ, ಏನು ಇರಲಿಲ್ಲ, ಹಬ್ಬ ಏನು ಇರಲಿಲ್ಲ ಅಂತ ಅಂದೆ. ನಾನು ಹೋಗಿ ನೋಡ್ತೀನಿ, ಆ ಏಳನೇ ತಾರೀಕು ಹಬ್ಬ, ನಾನು ಬುಕ್ ಮಾಡಿರೋ ಫ್ಲೈಟ್ ಆರನೇ ತಾರೀಕಿಗೆ. ಅದಕ್ಕೆ ಹೆಂಗೆ ಹೋದ್ರೂ ಮೂವತ್ತರಿಂದ ನಲ್ವತ್ತು ಸಾವಿರ ಹೊಗೆ ಹಾಕ್ಸ್ಕೊಳ್ಳೋ ಥರ ಕಾಣಿಸ್ತಾ ಇತ್ತು. ಸೊ ಜೈ ಗಣೇಶ ಅಂತ ಅನ್ಕೊಂಡು ಹೊರಟ್ಬಿಡೋಣ. ಏನು ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ಗೂ ನನ್ನ ಕಡೆಯಿಂದ ನಿಮ್ಮ ಕುಟುಂಬದವ್ರಿಗೆ, ನಿಮಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ ಹಬ್ಬದ ದಿನ ನಮಗೆ ಫ್ಲೈಟ್ ಇದ್ದಿದ್ದು ಹನ್ನೊಂದುವರೆಗೆ. ಅದಕ್ಕೆ ನಾವು ಬೆಳಗ್ಗೆ ಬೇಗ ಎದ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಪೂಜೆ ಮಾಡೋಣ ಅಂತ ಬಾಗಿಲು ಪೂಜೆ ಮಾಡಿದ್ವಿ. ಜೊತೆಗೆ ಗೌರಿಗೂ ಪೂಜೆ ಮಾಡಿದ್ವಿ. ನಾವು ಹಿಂದಿನ ದಿನವೇ ಗಣೇಶನ ತಂದಿದ್ವಿ. ನಮ್ಮ ಅಜ್ಜಿ ಇದ್ದರು ಮನೆಯಲ್ಲಿ, ಸೊ that ಅವರು ನೆಕ್ಸ್ಟ್ ದಿನ ಗಣೇಶನ ಕೂರಿಸ್ಬಿಟ್ಟು ಪೂಜೆ ಮಾಡಲಿ ಅಂತ. ಏನಕ್ಕಂದರೆ ನಾವು ಪ್ರತಿ ವರ್ಷ ಗಣೇಶನ ಕೂರಿಸ್ತೀವಿ, ಅದನ್ನು ಫಾಲೋ ಮಾಡಬೇಕಂತ. ಆಮೇಲಿಂದ ಈವಂಗೆಲ್ಲ ಬಾಯ್ ಹೇಳಿಬಿಟ್ಟು ನಾವು ಹೊರಟ್ವಿ. ಪ್ರತಿ ಸಲ ಈವ ನಮಗೆ ಆರಾಮ್ಸೇನೇ ಬಾಯ್ ಮಾಡಿಬಿಟ್ಟು ಕಳಿಸ್ತಾಳೆ. ಆದರೆ ಈ ಸಲ ನಮ್ಮ ಅಪ್ಪ ಅಮ್ಮನೂ ನಮ್ಮ ಜೊತೆ ಬರ್ತಾ ಇರೋದ್ರಿಂದ ಕಾರ್ ಡೋರ್ ಓಪನ್ ಮಾಡಿದ ತಕ್ಷಣ ಹೋಗಿ ಕೂತ್ಕೊಂಡ್ಬಿಟ್ಲು, ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗಿ ಅಂತ. ಅವಳಿಗೆಲ್ಲ ಪುಸಿ ಹೊಡೆದು ಇಳಿಸಿದ್ದಾಯಿತು ನಾವು. ಆಮೇಲೆ
ಫಸ್ಟ್ ಟೈಮ್ ಏರ್ಪೋರ್ಟಿಗೆ ಬರ್ತಿರೋದು ಹೆಂಗೆ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ, ತುಂಬಾ ಚೆನ್ನಾಗಿದೆ.
ಹೆಂಗಿದೆ ಏರ್ಪೋರ್ಟು? ನಿಮ್ಗೆ ಹೇಗೆ ಅನ್ಸ್ತಪ್ಪ?
ಹಬ್ಬದ ಟೈಮ್ ಆಗಿರೋದ್ರಿಂದ ಜನ ಏನು ಅಷ್ಟೊಂದಿಲ್ಲ, ಸ್ವಲ್ಪ ಕಮ್ಮಿನೇ ಇದ್ದಾರೆ. ಎಲ್ಲಾರ್ದು ಅಕ್ಕಪಕ್ಕ ಇದೆ, ಏನು ಕತೆ?
ನಮ್ಮ ಸೀಟ್ಸ್ ಯಾರ್ದು ಅಕ್ಕಪಕ್ಕ ಇರಲಿಲ್ಲ. ನಮ್ಮ ಅಪ್ಪ ಅಮ್ಮನೇ ಒಂದು ಕಡೆ, ನನ್ನ ತಮ್ಮನೇ ಒಂದು ಕಡೆ, ನಾನೊಂದು ಕಡೆ ಇದ್ವಿ.
ಇಲ್ಲಿ ನೋಡಿ, ಇಲ್ಲಿ ಲಾಂಜ್ ಆಕ್ಸೆಸ್ಗೆ ಎಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ಆದರೆ ಸರ್ವರ್ ಡೌನ್ ಆಗಿಬಿಟ್ಟು ಫಿಫ್ಟೀನ್ ಮಿನಿಟ್ಸಿಂದ ಯಾವ ಟ್ರಾನ್ಸಾಕ್ಷನು ಆಗ್ತಾ ಇಲ್ವಂತೆ. ನೋಡೋಣ ಇವಾಗ ಏನಾದ್ರು ಆಗುತ್ತಾ ಕೇಳೋಣ. ಲಾಂಜಲ್ಲಿ ನಿಜವಾಗ್ಲೂ ಸರ್ವರ್ ಡೌನ್ ಇತ್ತಾ ಅಥವಾ ಅವ್ರು ಸ್ಕ್ಯಾಮ್ ಮಾಡ್ತಿದ್ರ ಅಂತ ನನಗೆ ಗೊತ್ತಾಗಲಿಲ್ಲ. ಹಾಳಾದವ್ರು ತಿನ್ನೋಕ್ಕೆ ಬಿಡಲಿಲ್ಲ. ನಾನಂತೂ ಹೊಟ್ಟೆ ತುಂಬ ತಿನ್ನೋಣ ತಿಂಡಿನ ಅಂದ್ಕೊಂಡು ಬಂದಿದ್ದೆ. ಕೊನೆಗೆ ಫ್ರೂಟ್ಸು ಮತ್ತು ನಾವು ತಂದಿದ್ದ ಚಪಾತಿನೇ ತಿನ್ನಬೇಕಾಯ್ತು. ನಿಮ್ಗೇನು ಅನಿಸುತ್ತೆ, ಅವ್ರು ಸ್ಕ್ಯಾಮ್ ಮಾಡಿದಾರಾ ಅಥವಾ ನಿಜವಾಗ್ಲೂ ಸರ್ವರ್ ಡೌನ್ ಇತ್ತಾ?
ನಮ್ಮಪ್ಪ ಅಮ್ಮ ಇಬ್ಬರು ಫುಲ್ ಜೋಶಲ್ಲಿದ್ದಾರೆ ಅವ್ರದ್ದು ಫಸ್ಟ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ನೋಡೋಣ ಅವ್ರಿಗೆ ಹೆಂಗೆ ಅನಿಸ್ತು ಅಂತ ಕೇಳೋಣ.
ಹಸಿರು ಬ್ಯಾಗ್ಸ್ ಏನೋ ಸಖತ್ತಾಗಿದೆ ಅಂತ ಅನ್ನಿಸ್ತಿದೆ ನನಗೆ. ನೋಡಿ ಚೆನ್ನಾಗಿದೆ ಅಲ್ಲ? ಎಡವಟ್ ಮೇಲೆ ಎಡವಟ್ಟು, ಎಡವಟ್ ಮೇಲೆ ಎಡವಟ್ಟು ಆಗದೇ ಆಗೋಯ್ತು ಈ ಟ್ರಿಪ್ಪಲ್ಲಿ. ಏನಕ್ಕಂದರೆ ನಮ್ಮ ಅಪ್ಪ ಅಮ್ಮ ಫಸ್ಟ್ ಟೈಮ್ ಫ್ಲೈಟ್ ಹತ್ತಾ ಇದ್ದಿದ್ದು ಅಥವಾ ಏರ್ಪೋರ್ಟಿಗೆ ಹೋಗಿದ್ದಿದ್ದು. ಸೊ ನಾನು ಬೆಂಗಳೂರು ಏರ್ಪೋರ್ಟ್ನ ಫುಲ್ ತೋರಿಸ್ಬೇಕಿತ್ತು ನಮ್ಮ ಅಪ್ಪ ಅಮ್ಮಗೆ. ನೋಡಿ ಅದಲ್ಲಿದೆ ಇದಿಲ್ಲಿದೆ ಅಂತ ಎಲ್ಲ ಕಡೆ ನಿಲ್ಲಿಸ್ಕೊಂಡು ಫೋಟೋಸ್ ಬೇರೆ ತೆಗೆಸ್ಕೊಂಡು, ಇಲ್ಲಿ ನಿಂತ್ಕೊಳ್ಳಿ ಫೋಟೋ ತೆಗಿತೀನಿ, ಅಲ್ಲಿ ನಿಂತ್ಕೊಳ್ಳಿ ಫೋಟೋ ತೆಗಿತೀನಿ ಅಂತ ಅಂದ್ಬಿಟ್ಟು ನಾವು ಬೋರ್ಡಿಂಗ್ ಆಗೋದಕ್ಕೆ ಹತ್ತತ್ರ ಒಂದು ಐದು ನಿಮಿಷ ಲೇಟಾಗಿ ಹೋದ್ವಿ. ಅಲ್ಲಿ ಸೈಲೆಂಟ್ ಅನೌನ್ಸ್ಮೆಂಟ್ ಅಂದರೆ ಅಲ್ಲಿ ಅನೌನ್ಸ್ಮೆಂಟ್ ಮಾಡಲ್ಲ ನಮಗೆ. ಯಾವ ನಂಬರಿಂದ ನಾವು ಬುಕ್ ಮಾಡಿರ್ತೀವಿ ಆ ನಂಬರಿಗೆ ಮೆಸೇಜ್ ಬರುತ್ತೆ, ಇಲ್ಲ ಕಾಲ್ ಬರುತ್ತೆ. ನಂಗೆ ಮೆಸೇಜ್ ಬಂದಿದೆ, ನಾನು ಆ ಮೆಸೇಜ್ನ ನೋಡಿಲ್ಲ. ನನ್ನ ಪಾಡಿಗೆ ನಮ್ಮ ಅಪ್ಪ ಅಮ್ಮನ ಫೋಟೋಸ್ ತೆಗೆಯೋದ್ರಲ್ಲಿ ಬ್ಯುಸಿ ಆಗಿದ್ದೀನಿ. ಆಮೇಲೆ ಅವ್ರು ಕಾಲ್ ಮಾಡಿದ್ರು. ನಾನು ಯಾವ್ದು ಅನ್ನೋನ್ ನಂಬರಿಂದ ಕಾಲ್ ಬರ್ತಿದ್ಯಲ್ಲ ಅಂದ್ಬಿಟ್ಟು ಅದನ್ನು ಸುಮ್ಮನೆ ಇದು ಮಾಡಿಬಿಟ್ಟೆ, ಸ್ವೈಪ್ ಮಾಡಿಬಿಟ್ಟೆ. ಮತ್ತೆ ಕಾಲ್ ಮಾಡಿದ್ರು. ಯಾಕೆ ಹಿಂಗೆ ಮತ್ತೆ ಮತ್ತೆ ಕಾಲ್ ಮಾಡ್ತಿದ್ದಾರೆ ಅಂದರೆ ಯಾರೋ ಏನೋ ವಿಷಯ ವಿಷಯ ಇದೆ ಅದಕ್ಕೋಸ್ಕರ ಕಾಲ್ ಮಾಡ್ತಿದ್ದಾರೆ ಅಂದ್ಬಿಟ್ಟು ಪಿಕ್ ಮಾಡಿದೆ.
ಆಮೇಲೆ ಓಡಿದ್ವಿ. ಸದ್ಯ ಆ್ಯಕ್ಚುಲಿ ಅವ್ರು ಹೇಳ್ದಂಗೆ ಎಲ್ಲರೂ ಬೋರ್ಡಿಂಗ್ ಆಗೋಗಿತ್ತು, ಎಲ್ಲರದು, ನಮ್ದು ಮಾತ್ರ ಪೆಂಡಿಂಗ್ ಇದ್ದಿದ್ದು. ಸದ್ಯ ಅವ್ರು ಕಾಲ್ ಮಾಡಿ ಒಂದು ಟೂ ಮಿನಿಟ್ಸ್ ನಮಗೆ ವೇಟ್ ಮಾಡಿದ್ದಕ್ಕೆ ಫೈನಲಿ ಹತ್ಕೊಂಡು ಹೋದ್ವಿ. ಆಗ್ರಾದಲ್ಲಿ ಇಳಿತಿದ್ದಂಗೆ ಸಿಕ್ಕಾಪಟ್ಟೆ ಶೆಕೆ ಇದೆ, ಸಿಕ್ಕಾಪಟ್ಟೆ ಇಮ್ಯುನಿಟಿ ಇದೆ ಇಲ್ಲಿ. ನೋಡೋಣ ಹೆಂಗಿರುತ್ತೆ ಇನ್ನು ತ್ರೀ ಫೋರ್ ಡೇಸ್.
ನಾವು ಆಗ್ರಾ ಏರ್ಪೋರ್ಟಲ್ಲಿ ಏನು ಇಳ್ಕೊಂಡ್ವಿ, ಆ ಜಾಗ ಬಂದ್ಬಿಟ್ಟು ಡಿಫೆನ್ಸ್ ಏರಿಯಾ. ಅದಕ್ಕೇ ಅಲ್ಲೇ ಅವ್ರು ಬಸ್ ಮಾಡಿದ್ದಾರೆ ಆಗ್ರಾ ಏರ್ಪೋರ್ಟಿಂದ ಏರ್ಪೋರ್ಟ್ ಆಚೆ ಬಿಡೋದಕ್ಕೆ ಅಂತ. ಅದಕ್ಕೆ ಐವತ್ತು ರೂಪಾಯಿ ತೊಗೊಂಡ್ರು ನಮ್ಮ ಹತ್ರ. ಅಲ್ಲಿಂದ ಬಂದು ಬಿಟ್ಮೇಲೆ ನಮಗೆ ಟ್ಯಾಕ್ಸಿ ಸಿಗುತ್ತೆ ಆಚೆಗಡೆ. ಸೊ ನಾವೀಗ ಆಚೆಗಡೆ ಟ್ಯಾಕ್ ಟ್ಯಾಕ್ಸಿ ಮಾಡಿಕೊಂಡು ನಾವೀಗ ರೂಮ್ಗೆ ಹೋಗ್ತಾ ಇದ್ದೀವಿ.
Welcome to Agra. Agra road ನೋಡಿ ಯಾವ ಥರ ಇದೆ ಅಂತ. ನಾವು ಆಗ್ರಾದಲ್ಲಿ ರೂಮ್ನ ಬುಕ್ ಮಾಡಿಲ್ಲ, ನಾವು ಡೈರೆಕ್ಟ್ ಡೈರೆಕ್ಟಾಗಿ ಅಪಾರ್ಟ್ಮೆಂಟ್ನೇ ತೊಗೊಂಡ್ಬಿಟ್ಟಿದ್ದೀವಿ. ಬನ್ನಿ ನೋಡೋಣ ಅಪಾರ್ಟ್ಮೆಂಟ್ ಹೆಂಗಿದೆ ಅಂತ. ನನ್ನ ಚಪ್ಪಲಿ ಹೋಯ್ತು. ಹಾಂ, ಬನ್ನಿ ನೋಡೋಣ apartment. Oh beautiful, extraordinary. T V ಇದೆ. ಈ ಅಪಾರ್ಟ್ಮೆಂಟ್ಗೆ ನಮಗೆ ಮೂರುವರೆ ಸಾವಿರ ಬಿತ್ತು. ಸೊ ನಾವು ಹೋಟೆಲ್ ಮಾಡೋ ಬದಲು, ಓ ಎಕ್ಸ್ಟ್ರಾರ್ಡಿನರಿ, ಮಾರ್ವಲೆಸ್, ನೋಡಿ ಚೆನ್ನಾಗಿದೆ ಅಂತ. ನಮ್ಮ ಮೂರುವರೆ ಸಾವಿರಕ್ಕೇನೆ ನಮಗೆ ಎರಡು ರೂಮ್ ಮಾಡೋ ಬದಲು ನಾವು ಒಂದು ಅಪಾರ್ಟ್ಮೆಂಟ್ ತೊಗೊಂಡಿದ್ದೀವಿ. ಇಲ್ಲಿಂದ ಏನೋ ಇದು ಕಾಣಿಸುತ್ತಂತೆ ತಾಜ್ ಮಹಲ್, ನೋಡೋಣ ಆಮೇಲಿಂದ ತೋರಿಸ್ತೀನಿ ಕಾಣಿಸಿದ್ರೆ. ನಾವಿವಾಗ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಈಗ ನಾವು ಆಗ್ರಾ ಫೋರ್ಟ್ನ ನೋಡೋಕೆ ಹೋಗ್ತಾ ಇದ್ದೀವಿ. ಆಗ್ರಾ ಫೋರ್ಟ್ ಹೆಂಗೆ ಅಂದರೆ, ಇಲ್ಲಿ ಆಗ್ರಾ ಮ ಆಗ್ರಾ ಫೋರ್ಟ್ ಮತ್ತು ತಾಜ್ ಮಹಲ್ ಹೆಂಗೆ ಅಂದರೆ ಸನ್ ರೇಸ್ ಆದಾಗ ಓಪನ್ ಆಗುತ್ತೆ, ಸನ್ಸೆಟ್ ಆಗಿದ ತಕ್ಷಣ ಕ್ಲೋಸ್ ಆಗಿಬಿಡುತ್ತೆ. ಸೊ ಆರು ಗಂಟೆ ಆರೂವರೆಗೆಲ್ಲ ಕ್ಲೋಸಿಂಗ್ ಟೈಮ್, ಅದಕ್ಕೇ ನಾವು ಬೇಗ ಬೇಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವತ್ತು ನಾವು ಏನು ಹೋಗ್ತಾ ಇದ್ದೀವಿ ಆಗ್ರಾ ಫೋರ್ಟ್, ಅದನ್ನು ಮೊಘಲ್ ದೊರೆಗಳು ಕಟ್ಸಿರೋದು. Not like ಒಬ್ಬನೇ ಕಂಪ್ಲೀಟಾಗಿ ಕಟ್ಟಿ ಕಟ್ಸಿ ಮುಗಿಸ್ದ ಅಂತ ಅಲ್ಲ. ಈಗ ತಾಜ್ ಮಹಲ್ ಹೆಂಗೆ ಸಹ ಶಹಜಹಾನ್ ಒಬ್ಬನೇ ಕಟ್ಟಿ ಮುಗಿಸ್ದ ಹಂಗಿಲ್ಲ. ಮೊಘಲ್ ಸಾಮ್ರಾಜ್ಯ ಯಾವಾಗ ಶುರು ಆಗುತ್ತೆ ಆವಾಗಿಂದ ರಾಜರು ಇದನ್ನು ಕಟ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ದೊರೆ ಅಕ್ಬರ್ ಇದನ್ನ ಕಂಪ್ಲೀಟಾಗಿ ಕನ್ಸ್ಟ್ರಕ್ಷನ್ನ ಕಂಪ್ಲೀಟಾಗಿ ಮುಗಿಸ್ತಾನೆ. ಆ ಅಕ್ಬರ್ ಹೆಂಡತಿ ಜೋಧಾಬಾಯಿ ಇದ್ರು ಅಲ್ವಾ, ಅವರು ಹಿಂದೂಗಳಿದ್ರು. ಅದಕ್ಕೋಸ್ಕರ ಇದು ಇಸ್ಲಾಮಿಕ್ ಆರ್ಕಿಟೆಕ್ಚರ್ ಕೂಡ ಜೊತೆಗೆ ಹಿಂದೂ ಆರ್ಕಿಟೆಕ್ಚರು ಇದರಲ್ಲಿ ಇದೆ. ಎಲ್ಲನೂ ಅಲ್ಲ, ಕೆಲವೊಂದು ಪಾರ್ಟ್ನ ಅವರು ಹಿಂದೂ ಆರ್ಕಿಟೆಕ್ಚರಲ್ಲೂ ಮಾಡಿದ್ದಾರೆ, ಅವ್ರ ಹೆಂಡತಿ ಹಿಂದೂ ಆಗಿರೋದ್ರಿಂದ. ಸೊ ಅದೆಲ್ಲ ಹೆಂಗಿದೆ ಅಂತ ನೋಡ್ಕೊಂಡು ಬರೋಣ. ಐನೂ ಸಾವಿರದ ಐನೂರ ಎಪ್ಪತ್ತ್ ಮೂರರಲ್ಲಿ ಇದನ್ನ ಕಂಪ್ಲೀಟಾಗಿ ಕಟ್ಬಿಟ್ಟು ಮುಗಿಸ್ತಾನೆ. ಮೇನ್ ಪ್ಯಾಲೇಸ್ ಥರ. ಫೋರ್ಟ್ ಅಂದರೆ ಹೆಂಗೆ ಅಂದರೆ ಪ್ಯಾಲೇಸ್ ಅನ್ನೋದಕ್ಕಿಂತ ಅದೊಂಥರ ಸುರಕ್ಷಿತ ತಾಣ ಅಲ್ವಾ. ಸೊ ಸುತ್ತ ಎಲ್ಲ ಫುಲ್ ಫೋರ್ಟ್ ಇರುತ್ತೆ, ಅದೊಂಥರ ಅವ್ರಿಗೆ ಸೇಫ್ ಪ್ಲೇಸ್ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಎಲ್ಲ ರಾಜರು ಅಲ್ಲೇ ಇರ್ತಾರೆ. ಆ ಮೊಘಲ್ ದೊರೆಗಳದ್ದು ಮುಗಿದ್ಮೇಲೆ ಯಾವಾಗ ಬ್ರಿಟಿಷವರು ನಮ್ಮನ್ನ ಆಕ್ರಮಣ ಮಾಡ್ಕೋತಾರೆ, ಆವಾಗ ಬ್ರಿಟಿಷವರು ಅಲ್ಲಿ ಅವರು ಸೇಫ್ ಆಗಿರೋದಕ್ಕೋಸ್ಕರ ಆ ಫೋರ್ಟ್ನ ಯೂಸ್ ಮಾಡ್ಕೊಳ್ತಾ ಇರ್ತಾರೆ.
ಅದಾದ್ರೆ ಇವಾಗ ಅದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಆಗಿ ಇದೆ. ಯಾವಾಗ ಅಂತ ಅಂದರೆ ಅದು ಆಗ್ರಾಯಿಂದ ಯಾವಾಗ ಡೆಲ್ಲಿ ನಮ್ಮದು ಕ್ಯಾಪಿಟಲ್ ಆಯಿತು, ಅವಾಗಿಂದ ಇದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜಲ್ಲಿದೆ. ಆಮೇಲೆ ಇವತ್ತು ನಾವೇನು ನೋಡೋಕೆ ಹೋಗ್ತಿದ್ದೀವಿ, ಆ ಫೋರ್ಟ್ನ ಬರೀ ಥರ್ಟಿ ಪರ್ಸೆಂಟ್ ಅಷ್ಟೇ ನಾವು ನೋಡೋಕ್ಕಾಗೋದು. ಇನ್ನು ಏನು ಸೆವೆಂಟಿ ಪರ್ಸೆಂಟ್ ಇದೆಯೋ ಅದನ್ನ ಈಗ ಸದ್ಯಕ್ಕೆ ನಮ್ಮ ಆರ್ಮಿ, ನಮ್ಮ ಡಿಫೆನ್ಸ್ ಫೋರ್ಸ್ ಅವರು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಥರ್ಟಿ ಪರ್ಸೆಂಟ್ ಮಾತ್ರ ನಮಗೆ ನೋಡೋಕೆ ಅವಕಾಶ ಇರೋದು. ಅದರಲ್ಲೂ ಎಷ್ಟೊಂದು ಶೀಶ್ ಮಹಲ್ ಅದೆಲ್ಲ ನಮಗೆ ನೋಡೋಕೆ ಸಿಗೋದಿಲ್ಲ. ಅಲ್ಲಿ ಏನೇನೆಲ್ಲ ನೋಡ್ಕೊಂಡು ಬರ್ಬೋದು ಅಂತ ನೋಡ್ಕೊಂಡು ಬರೋಣ. ನಾನು ಏನಕ್ಕೆ ಇಲ್ಲೇ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಿ ಕ್ಯಾಮ್ರಾ ಅಲೋ ಇಲ್ಲ, ಆಮೇಲಿಂದ ಮೈಕ್ ಅಲೋ ಇಲ್ಲ, ಹೆಡ್ಸೆಟ್ ಅಲೋ ಇಲ್ಲ, ಏನೂ ಅಲೋ ಇಲ್ಲ. ನಂಗೆ ಬರೀ ಫೋನ್ ಮಾತ್ರ ಅಲೋ ಇರೋದು. ಸೊ ಎಷ್ಟಾಗುತ್ತೆ ಅಷ್ಟು ನಾನು ವೀಡಿಯೋ ಮಾಡ್ಕೊಂಡು ಬರ್ತೀನಿ.
ಹೇಳಿದ್ನಲ್ಲ ತಾಜ್ ಮಹಲ್ ಕಾಣಿಸ್ತಂತೆ ಬಾಲ್ಕನಿಯಿಂದ ಅಂತ, ನೋಡಿ ಕಾಣಿಸ್ತಾ ಇದೆ. ಕಾಣಿಸ್ತಿದ್ಯಾ? ಸಕ್ಕದಾಗಿ ಕಾಣಿಸ್ತಾ ಇದೆ.